ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರದಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಲೀಲಾವತಿ ಅಧ್ಯಕ್ಷತೆಯಲ್ಲಿ ನಡೆದ ಪಟ್ಟಣ ಪಂಚಾಯಿತಿ ಕೌನ್ಸಿಲ್ ಸಾಮಾನ್ಯ ಸಭೆಯಲ್ಲಿ ಈ ಹಿಂದೆ ನಡೆದ ಖರ್ಚು ವೆಚ್ಚಗಳ ಲೆಕ್ಕದ ವಿಷಯದ ಚರ್ಚೆ ಪ್ರಮುಖವಾಗಿ ಕಂಡುಬಂತು. ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಕೆ. ತಿಪ್ಪೇಸ್ವಾಮಿ ಮಾತನಾಡುತ್ತಾ, ಕೊಟೇಶನ್ ಇಲ್ಲಿ ಕಾಲ್ ಮಾಡಿದರೆ ಶಿವಮೊಗ್ಗದವರು ಟೆಂಡರ್ ಧಾರಾವಾಹಿ ಅಷ್ಟೇ ಮಾಡುತ್ತಾರೆ, ಆಡಳಿತ ಅಧಿಕಾರಿ ಒಪ್ಪಿಗೆ ಪಡೆದಿಲ್ಲ. ಅನುದಾನ ನೀಡುವಾಗಲೂ ಆಡಳಿತ ಅಧಿಕಾರಿ ಒಪ್ಪಿಗೆ ಇರಲ್ಲ. ಇದು ಇಲ್ಲಿನ ಪಟ್ಟಣ ಪಂಚಾಯತಿ ಅಧಿಕಾರಿಗಳ ಆಡಳಿತ ವೈಖರಿಗೆ ಸಾಕ್ಷಿಯಾಗಿವೆ ಎಂದು ತೀವ್ರವಾಗಿ ಆರೋಪಿಸಿದರು. ಇದಕ್ಕೆ ಉತ್ತರ ಒದಗಿಸಲು ಮುಂದಾದ ಮುಖ್ಯ ಅಧಿಕಾರಿ ಪಿ. ಪಾಲಯ್ಯ ಮಾತನಾಡಿ, ತುರ್ತು ಸಮಯದಲ್ಲಿ ಕೆಲವೊಮ್ಮೆ ಅಧಿಕಾರಿಗಳೇ ತೀರ್ಮಾನ ಕೈಗೊಳ್ಳಬೇಕಾಗುತ್ತದೆ ಎನ್ನುತ್ತಿದ್ದಂತೆ ಉಪಾಧ್ಯಕ್ಷ ತಿಪ್ಪೇಸ್ವಾಮಿ ಮಧ್ಯಪ್ರವೇಶಿಸಿ ಮಾತನಾಡಿ, ನಾವು ಕೆಲಸ ಮಾಡಿದ ವಿಷಯದ ಬಗ್ಗೆ ಮಾತನಾಡುವುದಿಲ್ಲ, ನಿಮ್ಮ ಕೆಲಸ ನೀವು ತುರ್ತು ಸಮಯದಲ್ಲಿ ಮಾಡಿಸಿ. ಆದರೆ ಇಲ್ಲಿ ಟೆಂಡರ್ ಕಾಲ್ ಮಾಡಿದರೆ ಅದು ಹೇಗೆ ಶಿವಮೊಗ್ಗದವರು ಟೆಂಡರ್ ಪಡೆಯುತ್ತಿದ್ದಾರೆ ಎನ್ನುವುದೇ ನಮಗೆ ಅರ್ಥವಾಗುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅದೇ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸಿದ ಸದಸ್ಯ ಎಂ. ಅಬ್ದುಲ್ಲಾ ಮಾತನಾಡಿ, ಇಲ್ಲಿಗೆ ಪೌಡರ್ ಲಿಕ್ವಿಡ್ ಸಪ್ಲೈ ಮಾಡುವ ಶಿವಮೊಗ್ಗದವರು ಪಟ್ಟಣ ಪಂಚಾಯಿತಿಗೊಮ್ಮೆಯೂ ಬಾರದೆ ಹಾನಗಲ್ ಪ್ರವಾಸಿ ಮಂದಿರಕ್ಕೆ ಇಲ್ಲಿನ ಅಧಿಕಾರಿಗಳನ್ನು ಕರೆಸಿಕೊಂಡು ತಮಗೆ ಇಷ್ಟ ಬಂದ ಬಿಲ್ಲುಗಳಿಗೆ ಸಹಿ ಪಡೆದು ಅಲ್ಲಿಂದಲೇ ವಾಪಸ್ ಆಗುತ್ತಾರೆ, ಇದನ್ನು ನಾನು ಬಂದು ಕಂಡಿದ್ದೇನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು, TV7 Kannada, Molakalmuru.
ಅಷ್ಟೇ ಹಾಕ್ಸಿದೀವಿ. ಎಷ್ಟು ಕೆಜಿ ತಗೊಂಡಿದ್ದೀವಿ ಅದನ್ನ ಹಾಕ್ಸ್ತೀನಿ.
ಈಗ ಏನ್ ಸಬ್ಜೆಕ್ಟ್ ನಲ್ಲಿ ಬಂದೈತ ಅದನ್ನ ಏನ್ ಅಬ್ಸರ್ವೇಷನ್ ಮಾಡ್ತಾರೆ ಬರ್ತನ ಬರ್ಕೊಟ್ರಪ್ಪ.
ಸ್ಟಾಕ್ ಎಲ್ಲೇ ಇಸ್ಕೊಂಡಿದ್ರು?
ಬರ್ಕಂತಿದ್ದಾರೆ.
ಇಲ್ಲ, ಕೇಳಿಲ್ಲ.
ಸುಮ್ಮನೆ ಮೀಟಿಂಗ್ ಏನಾಗ
ಇಂಜಿನಿಯರ್ ಅವರೇ, ಇಂಜಿನಿಯರ್ ಅವರೇ, ಅಣ್ಣ ಅಣ್ಣ ಅಬ್ದುಲ್ಲ ಅಣ್ಣ, ಲಿಮ್ರಾ
ಏನ್ ಅಬ್ಸರ್ವೇಷನ್ ಮಾಡ್ತಾರೆ ಅಂತ.
ಸರ್, ನಾನು ಕೇಳಿದಕ್ಕೆ ಸ್ಪಷ್ಟವಾಗಿ ಉತ್ತರ ಬೇಕು. ತಾವು ಕೊಟೇಶನ್, ಇಲ್ಲಿ ಕೊಟೇಶನ್ ಕಾಲ್ ಮಾಡಿದ್ರೆ ಶಿವಮೊಗ್ಗಕ್ಕೆ ಅಲ್ಲಿ ನೋಟಿಸ್ ಬೋರ್ಡ್ ಕಟ್ಕೊಂಡಿದ್ರ? ಇಲ್ಲಿ ಕೊಟೇಶನ್ ಕಾಲ್ ಮಾಡಿದ್ರೆ ಇದು ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ನಾನು ಹೇಳೋದು. ಇಲ್ಲಿ ಕೊಟೇಶನ್ ಕಾಲ್ ಮಾಡಿದ್ರೆ ಶಿವಮೊಗ್ಗಕ್ಕೆ ಹೆಂಗೋಯ್ತು ಕೊಟೇಶನ್? ಅಣ್ಣ ಸಾಹೇಬ್ರೆ,
ಈಗ
ಅಲ್ಲ, ಪೇಪರ್ ಅನೌನ್ಸ್ಮೆಂಟ್ ಮಾಡಿದ್ರೆ ಅವ್ರು
ಸರ್ ಸರ್ ಸರ್
ಅನೌನ್ಸ್ ಈಗ ಏನಾಗುತ್ತೆ ಅಂದ್ರೆ
ಏನಾದ್ರು.
ತಡಿ ತಡಿ ಸರ್ ಸರ್ ಸರ್, ಒಂದು ನಿಮಿಷ, ನೀವು ಆಮೇಲೆ ಕಾರ್ಮಿಕ ಕೊಟ್ಟಂತೆ.
ಹಿಂದಿನಿಂದ.
ಹಿರಿಯರು 2-3 ಸಾರಿ ಮುಖ್ಯಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ರೆ ಸ್ವಾಮಿ, ಈ ಕಡೆ ಒಂದ್ ಕಡೆ ಗಮನ ತರಿಸ್ಲಿ, ನಾವು ಬೇಡ ಅನ್ನಲ್ಲ, ಇಲ್ಲಿ ತರಿಸ್ಲಿ. ಇದು ಹಿನ್ನೆಲೆ ಗಾಯಕರು ಯಾರಂತ ನನಗೆ ಗೊತ್ತು. ಪ್ರತಿಯೊಬ್ಬರಿಗೂ ಹಿನ್ನೆಲೆ ಗಾಯಕರು ಇರ್ತಾರೆ. ಇದನ್ನ ಸಮರ್ಥನೆ ಮಾಡ್ಕೊಂತೀರಾ ನೀವು?
ಸಮರ್ಥನೆ ಮಾಡ್ಕೊಳ್ಳೋಕೆ ಇದೇ ಇಲ್ಲ.
ಅಲ್ಲ ಅಲ್ಲ, ನಾವು ಸಮರ್ಥನೆ ಮಾಡ್ಕೊಂಡು ಬರ್ತಾ ನಾವು.
ಆದರೂ ಲೀಗಲ್ ಆಗಿ ಎಲ್ಲ ನೀವು ಕೇಳಿರ್ತಕ್ಕಂಥ ಸರಿ ಇದೆ, ಮೇಂಟೈನ್ ಮಾಡಬೇಕಾಗಿತ್ತು ಅವರು.
ಎಲ್ಲ ಮಾಡಿರ್ತಾರೆ, ಅವರೆಲ್ಲ ಮಾಡ್ಕೊಂಡಿರ್ತಾರೆ.
ಅಲ್ಲ ಸರ್, ನಂದು ಒಂದು ಡೌಟ್. ಮೊಳಕಾಲ್ಮೂರು ಪಟ್ಟಣ ಪಂಚಾಯತಿಯಲ್ಲಿ ಕೊಟೇಶನ್ ಕಾಲ್ ಮಾಡಿದ್ದಾರೆ.
ಬಿಲೋ ನೋಟ್ ಇದು ಮಾಡ್ಕೊಂಡ್ಮೇಲೆ ಅವತ್ತು ಅಧ್ಯಕ್ಷರದ್ದು ಅಪ್ರೂವಲ್ ಮಾಡ್ಕೋಬೇಕಾಗಿತ್ತು.
ಮೊಳಕಾಲ್ಮೂರು ಪಟ್ಟಣ ಪಂಚಾಯತಿಯಲ್ಲಿ ಸಾಹೇಬ್ರೆ, ಕೊಟೇಶನ್ ಕಾಲ್ ಮಾಡಿದಾಗ ಈ ಡಿಸ್ಟಿಕಲ್ಲಿ ಕೊಟೇಶನ್ ಕಾಲ್ ಮಾಡಿದ್ರೆ ಗೊತ್ತಾಗುತ್ತೆ ಅನ್ಕೊಂಡ್ರೆ.
ಹೌದು.
ಸಪೋಸ್ ಹೆಂಗಂದ್ರೆ ಈ ಬಾಕ್ಸರ್ DDC ಹೋಗ್ಬಿಡ್ತಾರೆ, ಇಂಜಿನಿಯರ್ ಹೋಗ್ಬಿಡ್ತಾರೆ, ಹೆಲ್ತ್ ಇನ್ಸ್ಪೆಕ್ಟರ್ ಹೋಗ್ಬಿಡ್ತಾರೆ. ಈ ಕೊಟೇಶನ್ ಕಾಲ್ ಮಾಡಿದ್ರಪ್ಪ ಅಂದ್ರೆ ಈ ಜಿಲ್ಲೆಯಲ್ಲಿ ಸರ್ಕಾರ ಅವ್ರಿಗೆ ಗೊತ್ತಾಗುತ್ತೆ. ಇಲ್ಲಿ ಕೊಟೇಶನ್ ಕಾಲ್ ಮಾಡಿದ್ದು ಶಿವಮೊಗ್ಗದ ಬಂದು ಹೆಂಗೆ ಅಪ್ಲೈ ಮಾಡ್ತಾರೆ? ಪೇಪರ್ ಮಾಡ್ಕೊಂಡಿದ್ರ, ಈ ಡಾಕ್ಯುಮೆಂಟ್ ಮಾಡಿದ್ರೆ ಯಾಕೆ ಇಲ್ಲ? ಇವಾಗ ಕೊಟೇಶನ್ ಕಾಲ್ ಮಾಡ್ಬೇಕಾ?
ಏನಾದ್ರು ಅಂದ್ರೆ
Admission sir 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 admission ಅಲ್ಲ ಅಲ್ಲ, ಇದೆ ಸರ್.
ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಸೈನ್ ಪೇಡ್ ಅಂಡ್ ಕ್ಯಾನ್ಸಲ್ಗೆ ಹಾಕ್ಸ್ಕೋಬೇಕಾಗಿತ್ತಲ್ಲ
ಮಾಡ್ತಾರೆ.
ಇಲ್ಲ, ಅಲ್ಲಲ್ಲ, ತಾವು ಸರಿ ನೋಡಿ ಸರ್.
ಅವ್ರದ್ದು.
ಇದು ಈಗ ಯಾಕೆ ಕೊಡೋದಲ್ಲ ಸರ್, ನೋಡಿದ್ವಿ ನಾವು.
ನೋಡಿದೆ.
ಇಲ್ಲಿ ನೋಡಿ ಸರ್, ಕೊಟೇಶನ್ ಕಾಲ್ ಮಾಡ್ಬೇಕಾದ್ರೂ ಅಡ್ಮಿನಿಸ್ಟ್ರೇಟರ್ ಒಪಿನಿಯನ್ ಇಲ್ಲ. ನಾನು ಹೇಳಿದೆ, ಈಗ ಸುಪ್ರೀಂ ಸುಪ್ರೀಂ ಅಲ್ವಾ? ಅಡ್ಮಿನಿಸ್ಟ್ರೇಟರ್ ಸುಪ್ರೀಂ. ಕೊಟೇಶನ್ ಕಾಲ್ ಮಾಡ್ಬೇಕಾದ್ರೆ ಅವ್ರ ಪರ್ಮಿಷನ್ ಇಲ್ಲ. ಫೈನಾನ್ಸ್ ಕೊಡಬೇಕಾದ್ರೂ ನಾವು ಪರ್ಮಿಷನ್ ಇಲ್ಲ. ಇದೇನನ್ಬೇಕು ನಾವು?
1,60,000.